ಎಲ್ರಿಗೂ ನಮಸ್ಕಾರ.
ಇಲ್ಲಿ ನೀವು ನೋಡ್ತಿರೋಂಥ ಟೊಮೊಟೊ ತೋಟಕ್ಕೆ ಫಾರ್ಟಿ ಫೈವ್ ಡೇಸ್ ಆಗಿದೆ. ಸೊ ನೀವು ನೋಡ್ಬೋದು, ಈ ಒಂದು ಟೊಮೊಟೊ ತೋಟದಲ್ಲಿ ಬಿಂಗಿ ವೈರಸ್ ಹತೋಟಿಗೆ ಬಂದಿದೆ. ಇವರು ಸ್ಟಾರ್ಟಿಂಗ್ ಸ್ಟೇಜಿಂದ ಅಂದರೆ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಈ ಒಂದು ತೋಟಕ್ಕೆ WELLDONE ಹಾಗೂ DEFENDER ನ ಸ್ಪ್ರೇ ಮಾಡ್ಕೊಂಡು ಬಂದಿದ್ದಾರೆ. ಸೊ ನೀವು ನೋಡ್ಬೋದು, ಸೊ ವೈರಸ್ ಬಿಂಗಿ ವೈರಸ್ ಹತೋಟಿಗೆ ಬಂದಿದೆ. ಹಾಗೆ ಅಂಗಮಾರಿಗೆ ಇವರು ಕ್ಯೂರ್ವೆಲ್ ಅನ್ನೋ ಒಂದು ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ದಾರೆ. ಅದು ಸಹ ಅಂಗಮಾರಿನೂ ಸಹ ಇವರಿಗೆ ಕಂಟ್ರೋಲಲ್ಲಿದೆ. ಸೊ ಈಗ ಯಾರೆಲ್ಲ ಟೊಮೊಟೊ ಬಿಂಗಿ ವೈರಸ್ ಇದೆ, ನಮ್ಗೆ ಯಾವುದೇ ರೀತಿ ಫಲಿತಾಂಶ ಬರ್ತಿಲ್ಲ, ಬೇರೆ ಬೇರೆ ರಾಸಾಯನಿಕಗಳನ್ನ ಸಿಂಪಡಣೆ ಮಾಡಿ ಅನ್ನೋ ಅಂಥ ರೈತರು WELLDONE ಹಾಗೂ DEFENDER ನ ನೀವು ಬಳಸೋದ್ರಿಂದ ಈ ಒಂದು ಬಿಂಗಿ ವೈರಸ್ನ ಹತೋಟಿ ಮಾಡ್ಕೋಬೋದು. ಹಾಗೆ ಅಂಗಮಾರಿ ಸಮಸ್ಯೆ ಇರೋರು ಕ್ಯೂರ್ವೆಲ್ ಪ್ರಾಡಕ್ಟ್ನ ಉಪಯೋಗಿಸೋದ್ರಿಂದ ಈ ಒಂದು ಬಿಂಗಿ ಅಂಗಮಾರಿ ಸಮಸ್ಯೆನೂ ನೀವು ಹತೋಟಿ ಮಾಡ್ಕೋಬೋದು. ಹಾಗೆ ಈ ವಿಡಿಯೋದಲ್ಲಿ ನಾನು WELLDONE ಹಾಗೂ DEFENDER ನ ಯಾವ ರೀತಿ ಬಳಸ್ಕೋಬೇಕು, ಯಾವ ರೀತಿ ಬಳಸಬೇಕು ಅನ್ನೋದ್ರ ಬಗ್ಗೆ ನಾನು ಈ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಸೊ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಮ್ಮ ಟೊಮೊಟೊ ಬೆಳೆಗಾರರಿಗೆ ಶೇರ್ ಮಾಡಿ. ಈಗ ವೈರಸ್ ಇದೆ ಅನ್ನೋ ರೈತರು, ಈಗ ಆಲ್ರೆಡಿ ನಾಟಿ ಮಾಡಿ ಹತ್ತು ದಿನ, ಹದಿನೈದು ದಿನ, ಇಪ್ಪತ್ತು ದಿನ ಆಗಿರುವಂಥ ರೈತರು ಸ್ಟಾರ್ಟಿಂಗ್ ಸ್ಟೇಜ್ ಇಂದನೂ WELLDONE ಹಾಗೂ DEFENDER ನ ಬಳಸ್ಕೊಳ್ಳಿ, ಈ ಒಂದು ಬಿಂಗಿ ವೈರಸ್ನ ಹತೋಟಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ.
WELLDONE ಹಾಗೂ DEFENDER ನ ಟೊಮೊಟೊ ಬೆಳೆಯಲ್ಲಿ ಬರುವಂಥ ಬಿಂಗಿ ವೈರಸ್ಗೆ ಯಾವ ರೀತಿ ಬಳಸ್ಕೋಬೇಕು ಸ್ಟಾರ್ಟಿಂಗಿಂದ ಅಂತ ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲನೇದಾಗಿ ಇನ್ನೂರು ಲೀಟ್ರ್ ನೀರಿಗೆ DEFENDER ಒಂದು ಲೀಟ್ರು ಹಾಗೆ WELLDONE ಬಂದು ಅರ್ಧ ಲೀಟ್ರನ್ನ ಮಿಶ್ರಣ ಮಾಡ್ಕೋಬೇಕಾಗುತ್ತೆ. DEFENDER five M L dosage ಒಂದು ಲೀಟ್ರಿಗೆ, ಅದೇ ರೀತಿ WELLDONE ಬಂದ್ಬಿಟ್ಟು ಎರಡೂವರೆ ಎಮ್ ಎಲ್ ಡೋಸೇಜು ಪರ್ ಲೀಟ್ರಿಗೆ. ನೋಡಿ, ಈ ರೀತಿ ಫಸ್ಟು ಒಂದು ಚಿಕ್ಕ ಡಬ್ಬದಲ್ಲಿ ಇವೆರಡನ್ನ ಫಸ್ಟು ಮಿಶ್ರಣ ಮಾಡ್ಕೋಬೇಕು. ಯಾಕಂದರೆ ನೀವು ನೋಡ್ಬೋದು ಇದು ಯಾವ ರೀತಿ ಥಿಕ್ನೆಸ್ ಯಾವ ರೀತಿ ಇದೆ ಅಂತ. ಸೊ ನೀವು ಡೈರೆಕ್ಟಾಗಿ ಡ್ರಮ್ಗೆ ಹಾಕಿದಾಗ ಏನಾಗುತ್ತೆ, ಇದು ಸರಿಯಾದ ರೀತಿಯಲ್ಲಿ ಮಿಶ್ರಣ ಆಗದೇ ಇರೋ ಕಾರಣ ಫಸ್ಟು ನೀವು ಚಿಕ್ಕ ಡಬ್ಬದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಶ್ರಣ ಮಾಡಿಕೊಂಡು ತದನಂತರ ನೀವು ಸ್ಪ್ರೇ ಮಾಡುವಂಥ ಒಂದು ಕ್ಯಾನ್ಗೆ ಇದನ್ನು ಹಾಕ್ಕೋಬೇಕಾಗುತ್ತೆ. ಸೊ ಇದನ್ನು ಪ್ರತಿ ಹತ್ತರಿಂದ ಹನ್ನೆರಡು ದಿವಸಕ್ಕೊಮ್ಮೆ ಇದನ್ನು ಸಿಂಪಡಣೆ ಮಾಡ್ಕೊಬರ್ಬೇಕಾಗುತ್ತೆ ಟೊಮೊಟೊ ಬೆಳೆಗಾರರು ಎಸ್ಪೆಷಲಿ. ಸೊ ಈ ಬಿಂಗಿ ವೈರಸ್ಗೆ ಈ ರೀತಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗುತ್ತೆ ನೀವು ಬಳಸೋಕ್ಕಿಂತ ಮುಂಚೆ. WELLDONE ಹಾಗೂ DEFENDER ಇದು ಸಂಪೂರ್ಣವಾಗಿ ರಾಸಾಯನಿಕ ಮುಕ್ತವಾಗಿರುವಂಥ ಉತ್ಪನ್ನ, completely chemical free product, herbs extract product ಆಗಿರೋದ್ರಿಂದ ಇದನ್ನು ಬಳಸೋದ್ರಿಂದ ಗಿಡದಲ್ಲಿ ಸಾಕಷ್ಟು ಬದಲಾವಣೆಗಳು ನೀವು ನೋಡ್ಬೋದು. ನೋಡಿ, ಇಲ್ಲಿ ನಮ್ಮ ರೈತರು ಇನ್ನೂರು ಲೀಟ್ರ್ ನೀರಿಗೆ ಹತ್ತು ಜಗ್ ಮಾಡ್ಕೊಂಡಿದ್ದಾರೆ. ಒಂದೊಂದು ಜಗ್ಗು ಒಂದೊಂದು ಕ್ಯಾನ್ಗೆ ಹಾಕ್ಕೊಂಡು ಅದಕ್ಕೆ ಇಪ್ಪತ್ತು ಲೀಟ್ರನ್ನ ನೀರನ್ನ ಫಿಲ್ ಮಾಡಿಕೊಂಡು ಅದನ್ನು ಸ್ಪ್ರೇ ಮಾಡ್ಕೋತಾ ಇದ್ದಾರೆ. ಸೊ ಇದೇ ರೀತಿಯೂ ಮಾಡ್ಬೋದು. ಕೆಲವು ರೈತರು ಇನ್ನೂರು ಲೀಟ್ರ್ ಡ್ರಮ್ಗೆ ಅದನ್ನು ಫಸ್ಟು ಮಿಶ್ರಣ ಮಾಡಿಕೊಂಡು ಅದನ್ನು ಇನ್ನೂರು ಲೀಟ್ರ್ ಡ್ರಮ್ಗೆ ಹಾಕ್ಕೊಂಡು ಅದನ್ನು ಕ್ಯಾನ್ಗೆ ಹಾಕ್ಕೊಂಡು ಸ್ಪ್ರೇ ಮಾಡ್ಕೋತಾರೆ. ನೋಡಿ, ಈ ರೀತಿ ಸ್ಪ್ರೇ ಮಾಡಬೇಕು. ಸ್ಪ್ರೇ ಮಾಡಬೇಕಾದ್ರೆ ಮೇಲೆ ಸುಳಿ ಮತ್ತು ಎಲೆಯ ಭಾಗ, ಎಲೆಯ ಫುಲ್ ಎಲೆ ಫುಲ್ಲು ನೀವು ಕ್ಲೀನಾಗಿ ಅದು ನೆನೆಯೋ ರೀತಿಯಲ್ಲಿ ನೀವು ಸ್ಪ್ರೇ ಮಾಡಬೇಕಾಗುತ್ತೆ ರೈತರು. ಯಾಕಂದರೆ ಸುಮ್ಮನೆ ಮೇಲೆ ಮೇಲೆ ಸ್ಪ್ರೇ ಮಾಡೋದಲ್ಲ, ಅಟ್ಲೀಸ್ಟ್ ಸುಳಿ ಭಾಗ ಮತ್ತು ಎಲೆ ಭಾಗ ಮೇಲ್ಭಾಗದಲ್ಲಿ ಕೆಳಭಾಗದಲ್ಲೂ ಸಹ ಇದನ್ನು ಕರೆಕ್ಟಾಗಿ ನೀವು ಸ್ಪ್ರೇ ಮಾಡ್ಕೊಂಡು ಬರಬೇಕಾಗುತ್ತೆ.
ಈ ರೀತಿಯಾಗಿ WELLDONE ಹಾಗೂ DEFENDER ನ ಪ್ರತಿ ಹತ್ತರಿಂದ ಹನ್ನೆರಡು ದಿವಸಕ್ಕೊಮ್ಮೆ ನೀವು ಸ್ಪ್ರೇ ಮಾಡ್ಕೊಂಬರೋದ್ರಿಂದ ಈ ಒಂದು ಬಿಂಗಿ ವೈರಸ್ನ ಹತೋಟಿ ಮಾಡ್ಕೋಬೋದು ಅಂತ ಹೇಳ್ತಾ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು, ನಮಸ್ಕಾರ.
ಈಗ ಆಲ್ರೆಡಿ ತುಂಬ ಜನ ನಮ್ಮ ಟೊಮೊಟೊ ಬೆಳೆಗಾರರು ಈ ಒಂದು ಬಿಂಗಿ ವೈರಸ್ಗೆ WELLDONE DEFENDER ನ ಸ್ಪ್ರೇ ಮಾಡೋದ್ರ ಮೂಲಕ ಈ ಒಂದು ಬಿಂಗಿ ವೈರಸ್ನ ಹತೋಟಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಒಂದು ಟೊಮೊಟೊ ತೋಟದಲ್ಲಿ ಏನಾದರೂ ಬಿಂಗಿ ವೈರಸ್ ಹೆಚ್ಚಾಗಿ ಕಾಡ್ತಿದ್ದು, ರಾಸಾಯನಿಕ ಸಿಂಪಡಣೆಗಳನ್ನು ನೀವು ಬಳಸಿದ್ರು ಸಹ ಈ ಒಂದು ಬಿಂಗಿ ವೈರಸ್ ಹತೋಟಿಗೆ ಬರ್ತಾ ಇಲ್ಲ ಅಂತ ಇರೋ ರೈತರು ಈ ಒಂದು WELLDONE DEFENDER ನ ಹತ್ತರಿಂದ ಹನ್ನೆರಡು ದಿವಸಕ್ಕೊಂದ್ಸರಿ ಸ್ಪ್ರೇ ಮಾಡೋದ್ರ ಮೂಲಕ ಈ ಒಂದು ಬಿಂಗಿ ವೈರಸ್ನ ಹತೋಟಿ ಮಾಡ್ಕೋಬೋದು. ಈಗ ಯಾರೆಲ್ಲ ನಾಟಿ ಮಾಡಿ ಒಂದು ವಾರ, ಹತ್ತು ದಿನ, ಹದಿನೈದು ದಿನ, ಇಪ್ಪತ್ತು ದಿನ ಅಥವಾ ಒಂದು ತಿಂಗಳು ಒಳಗಡೆ ಇರೋಂಥ ಟೊಮೊಟೊ ಬೆಳೆಗಾರರು ಪ್ರಿವೆಂಟಿವ್ ಆಗಿ ಈ ಒಂದು WELLDONE DEFENDER ನ ಬಳಸೋದ್ರಿಂದ ವೈರಸ್ನ ಪ್ರಿವೆಂಟಿವ್ ಸ್ಟೇಜಲ್ಲೇ ನೀವು ಹತೋಟಿ ಮಾಡ್ಕೋಬೋದು ಅಂತ ಹೇಳ್ತಾ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು, ನಮಸ್ಕಾರ.